ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಹಳ ಸ್ಪೆಷಲ್ ಆಗಿದೆ. ರಿಚ್ ಪೀಪಲ್ ಇದ್ದವರು ಎಂಥ ಮನೆ ಬೇಕಾದರೂ ಕಟ್ಕೊತಾರೆ, ಮೀಡಿಯಮ್ ಬಜೆಟಲ್ಲಿ ಕಟ್ಟೋರು ಮನೆಗೆ ಈ ವಿಡಿಯೋ ಬಹಳ ಯೂಸ್ಫುಲ್ ಆಗಿದೆ ಅವರಿಗೆ. ಸೊ ಇವತ್ತು ನಾವು ಡೀಟೇಲಾಗಿ ಎಲ್ಲ ಹೇಳ್ತೀವಿ. ಇದರೊಳಗೆ ಒಂದು ಹತ್ತರಿಂದ ಹನ್ನೆರಡು ಪಾಯಿಂಟ್ ಕವರ್ ಮಾಡೋಣ. ಸೊ ಇದರೊಳಗೆ ಏನೇನು ಇರುತ್ತಂದರೆ, ನಿಮಗೆ ಮನೆ ಕಟ್ಟೋದ್ರಲ್ಲಿ ಎಷ್ಟು ನಾವು ಅಮೌಂಟ್ ಸೇವ್ ಮಾಡ್ಬೋದು, ಹೇಗೆ ನಾವು ಅಮೌಂಟ್ ಸೇವ್ ಮಾಡ್ಬೋದು, ಮಟ್ರಿಯಲಲ್ಲಿ ಎಷ್ಟು ಸೇವ್ ಮಾಡೋಣ, ಲೇಬರಲ್ಲಿ ಎಷ್ಟು ಸೇವ್ ಮಾಡೋಣ. ಸೊ ಈ ಡೀಟೇಲಾಗಿ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ಯಾಕಂದರೆ ಒಂದು ಸೆವೆಂಟಿ ಪರ್ಸೆಂಟು ನೀವು ಇನ್ವೆಸ್ಟ್ ಮಾಡೋದು ಮಟೀರಿಯಲಿಗೆ, ಥರ್ಟಿ ಪರ್ಸೆಂಟ್ ಅಮೌಂಟ್ ನೀವು ಇನ್ವೆಸ್ಟ್ ಮಾಡೋದು ಲೇಬರಿಗೆ. ಸೊ ಹಾಗಾಗಿ ಲೇಬರು ಪ್ಲಸ್ಸು ಮಟೀರಿಯಲ್ಲು ಈ ಎರಡರಲ್ಲಿ ನೀವು ಯಾವ ಥರ ಅಮೌಂಟ್ ಸೇವ್ ಮಾಡಿ ಒಂದು ಬಂದೋಬಸ್ತಾಗಿ ಒಂದು ಗಟ್ಟಿಯಾಗಿರುವ ನಿಮ್ಮ ಮನೆಯನ್ನು ಬಾಳಿಕೆ ಬರಬೇಕು, ಆ ಲೆವೆಲಿಗೆ ಯಾವ ಥರ ಮನೆ ಕಟ್ಟೋಣ ಅಂತ ಈ ವಿಡಿಯೋದಲ್ಲಿ ನಾವು ನಿಮಗೆ ಡೀಟೇಲಾಗಿ ಹೇಳ್ತೀವಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ನೀವು ಪ್ರೆಸ್ ಮಾಡಿ. ಸೊ ಹೊಸ ಹೊಸ ಅಪ್ಡೇಟ್ಸು ಕನ್ಸ್ಟ್ರಕ್ಷನ್ ಬಗ್ಗೆ, ಕನ್ಸ್ಟ್ರಕ್ಷನ್ ನಾಲೆಡ್ಜು ಫ್ರೆಷರ್ಸಿಗೆ, ಸಿವಿಲ್ ಇಂಜಿನಿಯರ್ಸಿಗೆ, ಆಮೇಲೆ ಸೂಪರ್ವಿಸರ್ ಕಾಂಟ್ರಾಕ್ಟರ್ಸು, ಹೊಸ ಮನೆ ಕಟ್ಟೋರಿಗೆ ನಮ್ಮ ವೀಡಿಯೋಸು ಬಹಳ ಯೂಸ್ಫುಲ್ ಆಗ್ತವೆ. ಸೊ ನಾವು ಬಹಳ ಪ್ರಯತ್ನ ಮಾಡಿ ಕಷ್ಟಪಟ್ಟು ನಿಮಗೆ ನಿಮಗೋಸ್ಕರ ವೀಡಿಯೋ ಮಾಡ್ತಾ ಇರ್ತೀವಿ. ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಈಗ ಫಸ್ಟ್ ಪಾಯಿಂಟಲ್ಲಿ ನೋಡೋಣ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಫಸ್ಟಲ್ಲಿ ಏನಿದೆ ಅಂದರೆ, ನಿಮಗೆ ಇಂಜಿನಿಯರಿಗೆ ಹೈರ್ ಮಾಡಬೇಕು. ಸೊ ಇಂಜಿನಿಯರಿಗೆ ಏನಪ್ಪ, ಎದಕ್ಕೆ ಹೈರ್ ಮಾಡೋ ಹೈರ್ ಮಾಡಬೇಕು ನಾವು ಅಂತ ನೀವು ಕೇಳಿದರೆ, ಈಗ ಒಂದು ನೀವು ಮನೆ ಕಟ್ತಾ ಇದ್ದೀರಾ, ಯಾವುದೋ ಕಾಂಟ್ರಾಕ್ಟರ್ ನಿಮಗೆ ಒಂದು ರಫ್ ಆಗಿ ಪ್ಲ್ಯಾನ್ ಮಾಡಿ ಕೊಡ್ತಾರೆ, ಅದು ನೀವು ಕಟ್ತಾ ಇರ್ತೀರಾ. ಆಮೇಲೆ ನಿಮಗೇನೋ ಇಷ್ಟ ಆಗಲ್ಲ, ಆವಾಗ ಚೇಂಜ್ ಮಾಡಬೇಕಂದ್ರೆ ನೀವು ಇತ್ಲ ಕಾಲಮ್ಮು ವೇಸ್ಟು, ಕನ್ಸ್ಟ್ರಕ್ಷನ್ ಮಾಡಿರೋ ದುಡ್ಡು waste, time waste, material waste. So ಹಾಗಾಗಿ ಮೊದಲು ಏನು ಮಾಡಿ ಅಂದರೆ, ನಿಮ್ಮ ಏನಿದೆ ಪ್ಲ್ಯಾನು, ನಿಮ್ಮ ರಿಕ್ವೈರ್ಮೆಂಟ್, ಈಗ ತರ್ಟಿ ಫಾರ್ಟಿ ಜಾಗ ಇದೆ, ಒಂದು ಥೌಸಂಡ್ ಸ್ಕ್ವೇರ್ ಫೀಟ್ ನಿಮ್ಮ ಹತ್ರ ಜಾಗ ಇದೆ ಅಂದರೆ ಎಷ್ಟು ಬೆಡ್ರೂಮ್ ಬೇಕು, ಹಾಲ್ ಬೇಕು, ಕಿಚನ್ ಬೇಕು, ಪೂಜಾ ಟಾಯ್ಲೆಟ್, ಜನರಲ್ ಟಾಯ್ಲೆಟ್, ನಿಮಗೆ ಏನೇನು ಬೇಕು ಅಂತ ಎಲ್ಲ ಡೀಟೇಲಾಗಿ ಒಂದು ನೋಟ್ ಮಾಡಿಕೊಂಡು ಇಂಜಿನಿಯರ್ ಹತ್ರ ನೀವು ಹೋಗಿ ಪ್ಲ್ಯಾನ್ ಮಾಡಿಕೊಂಡು ಸೂಪರ್ವಿಷನ್ ಮಾಡಿಸ್ಕೊಂಡ್ರೆ ಏನಾಗುತ್ತಂದರೆ, ಕೆಲಸ ನಿಮಗೆ ಟೆಕ್ನಿಕಲಿ ನೀಟಾಗಿ ಕೆಲಸ ಆಗ್ತಾ ಇರ್ತತೆ. ಆಮೇಲೆ ಕಾಂಟ್ರಾಕ್ಟರು ಇಂಜಿನಿಯರ್ ಇದ್ದಾರಂತ ಟೆಕ್ನಿಕಲಿ ವರ್ಕ್ ಮಾಡ್ತಾ ಇರ್ತಾರೆ ಅವರು ಪ್ರಾಪರಾಗಿ ಎಲ್ಲ. ಸೊ ಆಮೇಲೆ ಇಂಜಿನಿಯರ್ ನಿಮಗೆ ಪ್ಲ್ಯಾನ್ ಕೊಡ್ತಾರೆ, ಸ್ಟ್ರಕ್ಚರಲ್ ಡಿಸೈನ್ ಕೊಡ್ತಾರೆ, ಆಮೇಲೆ ಎಲಿವೇಷನ್ ಕೊಡ್ತಾರೆ. ಸೊ ನೀಟಾಗಿ ನಿಮಗೆ ಫ್ರಮ್ ಸ್ಟಾರ್ಟಿಂಗ್ ಬಿಗಿನಿಂಗಿಂದ ಹಿಡಿದು ಸ್ಟಾರ್ಟಿಂಗಿಂದ ಹಿಡಿದು ನಿಮಗೆ ಎಂಡ್ ತನಕನೂ ಡೀಟೇಲಾಗಿ ಪ್ಲ್ಯಾನ್ ಸಿಗ್ತವೆ, ಡೈರೆಕ್ಷನ್ ಸಿಗುತ್ತೆ, ಸೂಪರ್ವಿಷನ್ ಸಿಗುತ್ತೆ. ಯಾವ ಸಿಮೆಂಟು ನಿಮಗೆ O P C, P P C, P S C ಯಾವ ಸಿಮೆಂಟ್ ಎಲ್ಲ ಹಾಕಬೇಕು, ಅದ್ರಾಗ ಅಮೌಂಟ್ ಹೆಂಗೆ ಗಳಿಸ್ಬೇಕು ಅಂತ ನಿಮಗೆ ನೀಟಾಗಿ ಎಲ್ಲ ನಿಮಗೆ ಇಂಜಿನಿಯರ್ ಗೈಡ್ ಮಾಡ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟಲ್ಲಿ ನೀವು ಇಂಜಿನಿಯರ್ ಹತ್ರ ಹೋದಾಗ ಅವ್ರಿಗೆ ಏನು ಹೇಳಿ, ಪ್ಲ್ಯಾನು ಸಿಂಪಲ್ಲಾಗಿರಲಿ, ಜಾಸ್ತಿ ಕಾಂಪ್ಲಿಕೇಟೆಡ್ ಬೇಡ. ಆಮೇಲೆ ನೀವು ಎಲಿವೇಷನ್ ಏನು ಮಾಡಿಸ್ತೀರಲ್ಲ ಸಿಂಪಲ್ಲಾಗಿರಲಿ ಅಂತ ಹೇಳಿ. ಏನಾಗುತ್ತಂದರೆ ಸಿಂಪಲ್ಲಾಗಿ ಎಲಿವೇಷನ್ ಇದ್ದರೆ ನಿಮಗೆ ವರ್ಕು ಜಾಸ್ತಿ ಆಗಲ್ಲ. ಆಲ್ಮೋಸ್ಟ್ ಸಿಂಪಲ್ಲಾಗಿ ಎಲಿವೇಷನ್ನು ಹೈ ರಿಚ್ ಲುಕ್ ಇರಬೇಕು. ಆ ಥರ ನೀವು ಐತಲ್ಲ ಪ್ಲ್ಯಾ ಎಲಿವೇಷನ್ Design ಮಾಡ್ಕೊಳ್ಳಿ. ಫುಲ್ಲು ರೌಂಡ್ ಆಗಲಿ, ಸರ್ಕ್ಯುಲರ್ ಆಗಲಿ, ಕರ್ವ್ ಶೇಪ್ಸ್ ಆಗಲಿ, ಇಂಥವು ನೀವು ಜಾಸ್ತಿ ಅದ್ರಾಗ ಮಾಡಿದರೆ ನಿಮಗೆ ಲೇಬರ್ ಎಷ್ಟು ಜಾಸ್ತಿ ಆಗ್ತಾರೆ ಅಷ್ಟು ಲೇಬರ್ ಕಾಸ್ಟು ನಿಮಗೆ ಜಾಸ್ತಿ ಆಕ್ಕೊತ ಹೋಗುತ್ತೆ. ಆಮೇಲೆ ಟೈಮು ಹಿಡಿಯುತ್ತೆ. ಸೊ ಎಷ್ಟು ಬೇಗ ನಿಮಗೆ ಕರ್ವ್ ಇದ್ದವು, ಆಮೇಲೆ ಆರ್ಚ್ ಟೈಪ್ ಇದ್ದವು, ಆಮೇಲೆ ರೌಂಡ್ ಇದ್ದವು, ಸರ್ಕ್ಯುಲರ್ ಇದ್ದವು, ಇದೇನಾಗುತ್ತೆ ಅಂದರೆ ಬಹಳ ಟೈಮು ಹಿಡಿಯುತ್ತೆ, ಆಮೇಲೆ ಲೇಬರು ಹಿಡಿಯುತ್ತೆ, ಮಟ್ರಿಯಲು ಹಿಡಿಯುತ್ತೆ. ಸೊ ಹಾಗಾಗಿ ಆದಷ್ಟು ಸಿಂಪಲ್ಲಾಗಿ ಎಲಿವೇಷನಿಗೆ ನೀವು ಹೋದರೆ ಮಟ್ರಿಯಲ್ಲು ಅಮೌಂಟು ಸೇವ್ ಮಾಡ್ಬೋದು. ನೆಕ್ಸ್ಟ್ ಪಾಯಿಂಟಲ್ಲಿ ನಿಮಗೆ ಮೇನ್ ವಾಲು ಯಾವಾಗಲೂ ಒಂಬತ್ತು ಇಂಚಿಂದು ಕೊಡಿ. ಸೊ ಏನಾಗುತ್ತೆ, ಬ್ರಿಕ್ ವರ್ಕು ಡಬಲ್ಲು ಅಂದರೆ ಈಗ ಒಂದು ಬ್ರಿಕ್ ನಿಮಗೆ ಒಂಬತ್ತು ಇಂಚು, ನಾಲ್ಕೂವರೆ ಇಂಚು, ಮೂರು ಇಂಚು ಏನಿರುತ್ತೆ clay bricks, red bricks. So ಇದು ಇದ್ದರೆ ಒಂಬತ್ತು ಇಂಚು ಕೊಡಿ. ಇಲ್ಲ ಅಂದರೆ ನೀವು ಸಾಲಿಡ್ ಬ್ಲಾಕ್ಸಿಗೆ ಹೋಗ್ತಾ ಇದ್ದೀರಾ ಅಂದರೆ ಆರು ಇಂಚಿನ ಕೊಡಿ main wall. So partition almost ಯಾವಾಗಲೂ ಮೇಜರಾಗಿ ಏನು ಮಾಡಿ ಅಂದರೆ four and half inches clay ಬ್ರಿಕ್ಸಲ್ಲಿ ಹೋಗಿ ರೆಡ್ ಬ್ರಿಕ್ಸಿಗೆ, ಸಾಲಿಡ್ ಬ್ಲಾಕ್ಸಿಗೆ ಹೋಗ್ತಾ ಇದ್ದೀರಾ ಅಂದರೆ ನಾಲ್ಕು ಇಂಚಿಗೆ ಹೋಗಿ. ಯಾವ ಏನಪ್ಪ ಅಂದರೆ ಈಗ ನೀವು ಆರು ಇಂಚಿನ ಬ್ರಿಕ್ ನೀವು ಖರೀದಿ ಮಾಡ್ತಾ ಇದ್ದೀರಾ ಅಂದರೆ ಹೆಚ್ಚು ಕಡಿಮೆ ನಿಮಗೆ ಫಾರ್ಟಿ ಫೈವ್ ರುಪೀಸ್ ತನಕ ಆಗುತ್ತೆ. ಸೊ ಇದೇ ನೀವು ಫೋರ್ ಇಂಚಸಿಗೆ ಹೋದರೆ ಒಂದು ತರ್ಟಿ ಸಿಕ್ಸ್ ರುಪೀಸ್ ತನಕ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಇಲ್ಲೂ ಅಮೌಂಟು ಸೇವ್ ಆಗುತ್ತೆ. ನೀವು ಕ್ಲೇ ಬ್ರಿಕ್ಸಲ್ಲಿ ಹೋದರೆ ಒಂಬತ್ತು ಇಂಚಿಗೆ ಡಬಲ್ ಅಂದರೆ ಮಿನಿಮಮ್ ಒಂದು ಹತ್ತು ರೂಪಾಯಿ ಅಂತ ತಿಳ್ಕೊಂಡ್ರೆ ಎರಡು ಬ್ರಿಕ್ಸಿಗೆ ಇಪ್ಪತ್ತು ರೂಪಾಯಿ ಆಗುತ್ತೆ, ಒಂದು ಬ್ರಿಕ್ಸಿಗೆ ಹತ್ತು ರೂಪಾಯಿ ಆಗುತ್ತೆ. ಸೊ ಹೀಗಾಗಿ ನಿಮಗೆ ಸಿಮೆಂಟು ಉಳಿಯುತ್ತೆ, ಮರಳು ಉಳಿಯುತ್ತೆ, ಆಮೇಲೆ ನಿಮಗೆ ಇಟ್ಟಿಗೆನೂ ಇಳಿಯುತ್ತೆ. ಸೊ ಮೇನ್ ಈಗ ವಾಲ್ ಡಿಸ್ಟೆನ್ಸ್ ಜಾಸ್ತಿ ಇದೆ ಅಂದರೆ ಆವಾಗ ಒಂಬತ್ತು ಇಂಚ್ ಮಾಡಿ, ಅದೇನು ಪರವಾಗಿಲ್ಲ, ನಡೆಯುತ್ತೆ. ಸೊ ಆಲ್ಮೋಸ್ಟು ಮೇಜರಾಗಿ ನೀವು ಕನ್ಸಿಡರ್ ಏನು ಮಾಡಿ ಅಂದರೆ main wall partition wall partition wall ನಾಲ್ಕೂವರೆ ಇಂಚಿನ ಮಾಡಿ, ಮೇನ್ ವಾಲು ಒಂಬತ್ತು ಇಂಚಿಗೆ ಹೋಗಿ ಅಮೌಂಟ್. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಪಾಯಿಂಟಲ್ಲಿ ಈಗ ನಿಮಗೆ ಒಂದು ಎರಡು ಸಾವಿರ ಸ್ಕ್ವೇರ್ ಫೀಟಿಂದು ಜಾಗ ಇದೆ ಅಂತ ತಿಳ್ಕೊಳ್ಳಿ. ಸೊ ಆವಾಗ ಏನಾಗುತ್ತೆ, ನಾವು ಎರಡು ಸಾವಿರದ ಸ್ಕ್ವೇರ್ ಫೀಟಲ್ಲಿ ಎರಡು ಸಾವಿರ ಸ್ಕ್ವೇರ್ ಫೀಟನ್ನು ಮನೆ ಕಟ್ಟೋದು ಏನು ಬೇಕಾಗಿಲ್ಲ. ಏನಾಗುತ್ತಂದರೆ ಈಗ ನಾವು ಒಂದು thousand square feet thousand square feet ಅದ್ರಾಗೆ ಹಾಫ್ ಮನೆ ಕಟ್ಟಿದ್ದೀವಿ ಅಂತ ತಿಳ್ಕೊಳ್ಳಿ. ಸೊ ಅದೇ ಮನೆಯನ್ನು ನಾವು ಮೇಲೆ ಡೂಪ್ಲೆಕ್ಸ್ ಮಾಡ್ಕೋಬಹುದು. ಇದು ಯಾಕಪ್ಪ ನಾವು ಡೂಪ್ಲೆಕ್ಸ್ ಮಾಡ್ಕೋಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅಂದರೆ, ಸೊ ನಿಮಗೆ ಕೆಳಗೆ ಏನಾಗ್ತವೆ, ಫುಟಿಂಗ್ ಕೊಡಬೇಕು, ಕಾಲಮ್ ಹಾಕಬೇಕು, ಫೌಂಡೇಶನ್ ಕೊಡಬೇಕು, ಪ್ಲಿಂತ್ ಬೀಮ್ ಕೊಡಬೇಕು, ಮತ್ತು ನಿರ್ಮಾಣ ಮಾಡಬೇಕು, ಗ್ರಾವೆಲ್ ತುಂಬಬೇಕು. ಸೊ ಈ ಎಲ್ಲ ಕಾಸ್ಟು ನಿಮಗೆ ಫೌಂಡೇಶನಿಂದ ಟೋಟಲಿ ಕಾಸ್ಟು ಸೇವ್ ಆಗುತ್ತೆ. ಸೊ ಈಗ ಜನರಲ್ಲಿಗೆ ತೌಸಂಡ್ ಸ್ಕ್ವೇರ್ ಫೀಟಿಗೆ ಅಂದರೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ನಿಮಗೆ ಫೌಂಡೇಶನಿಗೆ ಬೇಕಾಗುತ್ತೆ. ಸೊ ನೀವು ಅದೇ ಡೂಪ್ಲೆಕ್ಸ್ ಮಾಡ್ಕೊಂಬಿಡ್ತಂದರೆ ಡೈರೆಕ್ಟ್ ಸ್ಲ್ಯಾಬ್ ಇರುತ್ತೆ, ಅದ್ರ ಮೇಲೆ ಕಾಲಮ್ ರೈಸ್ ಮಾಡ್ತೀರಾ, ಗೋಡೆ ರೈಸ್ ಮಾಡ್ತೀರಾ, ಮತ್ತು ಸ್ಲ್ಯಾಬ್ ಹಾಕಿ ಬಿಲ್ಡಿಂಗ್ ಫಿನಿಷ್ ಮಾಡ್ತೀರಾ. ಸೊ ನೀವು ಡೂಪ್ಲೆಕ್ಸ್ ಇಲ್ದಂಗೆ ಫ ಮತ್ತು ಕಂ ಕಂಪ್ಲೀಟಾಗಿ ನೀವು ಟೂ ಟೂ ತೌಸಂಡ್ ಸ್ಕ್ವೇರ್ ಫೀಟನ್ನು ಕಂಪ್ಲೀಟಾಗಿ ಮನೆ ಕಟ್ತೀರಂದರೆ ಫೌಂಡೇಶನಿಗೂ ಮತ್ತು ಇನ್ವೆಸ್ಟ್ ಮಾಡಬೇಕು. ಅದೇ ಐದು ಲಕ್ಷದಿಂದ ಆರು ಲಕ್ಷ ರೂಪಾಯಿ ನಿಮಗೆ ಇಲ್ಲಿ ಸೇವ್ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿ ಅಂದರೆ, ಯಾವಾಗಲೂ ಮನೆ ಕಟ್ಟೋದೇನೋ ನಿಮ್ಮ ಪ್ಲ್ಯಾನ್ ಇತ್ತಂದರೆ ತೌಸಂಡ್ ಸ್ಕ್ವೇರ್ ಫೀಟ್ ಮೇ ಕೆಳಗೆ ಮಾಡಿ, ಮೇಲೆ ಐತಲ್ಲ ಮತ್ತು ಫಸ್ಟ್ ಫ್ಲೋರಲ್ಲಿ ಮಾಡ್ಕೊಳ್ಳಿ. ಡೂಪ್ಲೆಕ್ಸ್ ಟೈಪ್ ಮಾಡಿಕೊಂಡ್ರೆ ನಿಮಗೆ ಅಮೌಂಟು ಐದರಿಂದ ಆರು ಲಕ್ಷ ರೂಪಾಯಿ ಬರೀ ಫೌಂಡೇಶನಲ್ಲೇ ಸೇವ್ ಆಗಿಬಿಡುತ್ತೆ ನಿಮಗೆ. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಪಾಯಿಂಟಲ್ಲಿ ನೋಡೋಣ. ಈಗ ನಾವು ಮಟ್ರಿಯಲ್ಲಿಗೆ ಎಷ್ಟು ಅಮೌಂಟ್ ಖರ್ಚು ಮಾಡ್ತೀವೋ ಸೆವೆಂಟಿ ಪರ್ಸೆಂಟು ನಾವು ಮಟೀರಿಯಲಿಗೆ ಅಮೌಂಟ್ ಖರ್ಚು ಮಾಡ್ತೀವಿ, ಥರ್ಟಿ ಪರ್ಸೆಂಟ್ ನಾವು ಲೇಬರಿಗೆ ಅಮೌಂಟು ಖರ್ಚು ಮಾಡ್ತೀವಿ. ಸೊ ಏನಾಗುತ್ತಂದರೆ ಇದ್ರಾಗೆ ಮಟೀರಿಯಲಿಗೆ ನಾವು ಅಮೌಂಟು ಖರ್ಚು ಮಾಡೋ ಟೈಮ್ನಾಗೆ ನಾವು ಅದರೊಳಗೆ ಅಮೌಂಟು ಸೇವ್ ಮಾಡ್ಬೋದು. ಯಾವುದಪ್ಪ ಹೆಂಗೆ ಸೇವ್ ಮಾಡ್ಬೋದು ಅಂತ ನೀವು ಕೇಳ್ಬೋದು. ಈಗ ಮಟೀರಿಯಲ್ ನಾವು ಏನೇನು ತೊಗೊತೀವಿ ಒಂದೊಂದಾಗೆ ನಮಗೆ ಲಿಸ್ಟ್ ಮಾಡ್ಕೊಂಡು ಈಗ ಹೇಳ್ತಾ ಇರ್ತೀನಿ ನೋಡಿ ಏನೇನಂತ. ಈಗ ಫಸ್ಟಿಗೆ ನಾವು ಸ್ಟೀಲಿಗೆ ಹೋಗೋಣ. ಸ್ಟೀಲ್ ನಾವು ಟಿ ಎಮ್ ಟಿ ರಾಡು ಖರೀದಿ ಮಾಡ್ತೀವಿ. ಸೊ ಇದ್ರಾಗೆ ಪ್ರೈಮರಿ ಸ್ಟೀಲ್ ಇದೆ, ಸೆಕೆಂಡರಿ ಸ್ಟೀಲ್ ಇದೆ. ಇದು ಪ್ರೈಮರಿ ಸೆಕೆಂಡರಿ ಏನಂತಂದರೆ ಪ್ರೈಮರಿ ಇಂಟಿಗ್ರೇಟೆಡ್ ಪ್ಲ್ಯಾಂಟಿಂದ ರೆಡಿ ಮಾಡೋದು. ಪ್ರೈಮರಿ ಸ್ಟೀಲಲ್ಲಿ ಯಾವುದು ರೇಟ್ ಕಡಿಮೆ ಇದೆ, ಯಾರು I S code ಪ್ರಕಾರ ರೂಲ್ಸ್ ಫಾಲೋ ಮಾಡಿ ಸ್ಟ್ಯಾಂಡರ್ಡಾಗಿ ಸ್ಟೀಲ್ ಕೊಡ್ತಾ ಇದ್ದಾರೆ. So T M T rod, ribs ಇದು ಯಾವ್ದು ಕ್ವಾಲಿಟಿ ಇದ್ದಾವೆ. ಸೊ ಇದೆಲ್ಲ ನೀವು ಕಂಟ್ರಾಕ್ಟರಿಗಾಗಲಿ ಇಂಜಿನಿಯರ್ಸಿಗಾಗಲಿ ಕೇಳಿ ನೀವು ಐತಲ್ಲ ಸ್ಟೀಲು ಪರ್ಚೇಸ್ ಮಾಡಿ. ಇದರೊಳಗೆ ಈಗ ಕಾಸ್ಟ್ಲಿನೂ ಇದ್ದಾವೆ, ಸ್ವಲ್ಪ ಕಡಿಮೆದು ಇದ್ದಾವೆ. ಈಗ ಪ್ರೈಮರಿಗೆ ಮತ್ತು ಸೆಕೆಂಡರಿಗೆ ಮಿನಿಮಮ್ ಒಂದು ಎಂಟರಿಂದ ಹತ್ತು ರೂಪಾಯಿ ವೇರಿಯೇಷನ್ ಇರುತ್ತೆ. ಸೊ ಇದರೊಳಗೆ ಯಾವುದು ಕ್ವಾಲಿಟಿ ಇದೆ, ಯಾವುದು ರೇಟ್ ಕಡಿಮೆ ಇದೆ ಅಂತ ನೋಡಿ ಆ ಸ್ಟೀಲಿಗೆ ನೀವು ಹೋಗ್ಬೋದು. ಆ ಸ್ಟೀಲಿಗೆ ಹೋದರೆ ನೀವು ಏನು ಮಾಡಬೇಕಂದ್ರೆ ನೀವು ಅಮೌಂಟು ನೀವು ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ತನಕನೂ ಒಂದು thousand square feet thousand square feet ಮನೆಗೆ ನೀವು ಇಲ್ಲೇ ಐತಲ್ಲ ಒಂದು ಐವತ್ತು ಸಾವಿರ ರೂಪಾಯಿ ತನಕನೂ ನೀವು ಅಮೌಂಟ್ ಐತಲ್ಲ ಕಬ್ಬಣದಲ್ಲೇ ಸೇವ್ ಮಾಡ್ಬೋದು. ಈಗ ಮಟ್ರಿಯಲಲ್ಲಿ ಸಿಮೆಂಟ್ ಬಗ್ಗೆ ನೋಡೋಣ. ಸಿಮೆಂಟ್ ನಮಗೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ ತನಕನೂ ಸಿಮೆಂಟ್ ಬೇಕಾಗುತ್ತೆ. ಸೊ ಒಂದು ಥೌಸಂಡ್ ಸ್ಕ್ವೇರ್ ಫೀಟಿಗೆ ಅರೌಂಡ್ ನಿಮಗೆ ಫಿ ಫೈವ್ ಹಂಡ್ರೆಡ್ ಬ್ಯಾಗು ಸಿಮೆಂಟ್ ಬೇಕಾಗುತ್ತೆ, ಇನ್ನೂರು ಮೂಟೆ ನಿಮಗೆ ಸಿಮೆಂಟ್ ಬೇಕಾಗುತ್ತೆ. ಸೊ ಹಾಗಾಗಿ ಸಿಮೆಂಟ್ ನೀವು ಏನು ಮಾಡ್ಬೋದು, ಒ ಪಿ ಸಿ ಸಿಮೆಂಟ್ ಸಿಗುತ್ತೆ, ಪಿ ಪಿ ಸಿ ಸಿಮೆಂಟ್ ಸಿಗುತ್ತೆ, ಪಿ ಎಸ್ ಸಿ ಸಿಮೆಂಟ್ ಸಿಗುತ್ತೆ. ಸೊ ಇದರೊಳಗೆ ನೀವು ಎಲ್ಲಕ್ಕೂ ಒ ಪಿ ಸಿ ಸಿಮೆಂಟ್ ಹಾಕೋದೇನೋ ಅವಶ್ಯಕತೆ ಇರೋದಿಲ್ಲ, ನೀವು ಪಿ ಪಿ ಸಿ ಸಿಮೆಂಟನ್ನೇ ಯೂಸ್ ಮಾಡ್ಬೋದು. ಪಿ ಪಿ ಸಿ ಸಿಮೆಂಟ್ ಏನಪ್ಪ ಇದು ಅಂದರೆ ಪೊಝೊಲೋನಾ ಪೋರ್ಟ್ಲ್ಯಾಂಡ್ ಸಿಮೆಂಟ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಈ ಸಿಮೆಂಟು ಸ್ಲೋ ಸೆಟ್ಟಿಂಗ್ ಇರುತ್ತೆ, ಅಂದರೆ ಫಾಸ್ಟ್ ಸೆಟ್ಟಿಂಗ್ ಇರಲ್ಲ. ಆದರೆ ನಿಮಗೆ strength after twenty eight days ಇದನ್ನು ಸೇಮ್ ಕೊಡುತ್ತೆ, ಏನು ಒ ಪಿ ಸಿ ಸ್ಟ್ರೆಂತು ಕೊಡುತ್ತೆ. ಸೊ ಹಾಗಾಗಿ ನೀವು P P C cement consider ಮಾಡಿ ಫೂಟಿಂಗು, ಕಾನ್ಕ್ರೀಟು, ಬ್ರಿಕ್ ವರ್ಕು, ಪ್ಲಾಸ್ಟ್ರಿಂಗಿಗೆ. ಸೊ ನೀವು ಇದರೊಳಗೆ ಇದನ್ನು ಹೋಗಬಹುದು. ಇಲ್ಲ ನಾವು ಒ ಪಿ ಸಿ ಸಿಮೆಂಟ್ ಹೋಗ್ತೀವಿ, ಇಲ್ಲ ಕಾನ್ಕ್ರೀಟ್ ಸ್ಪೆಷಲ್ ಸಿಮೆಂಟ್ ಬಂದಿದೆ ಅದಕ್ಕೂ ಹೋಗ್ತೀವಿ ಅಂತ ನೀವು ಹೇಳಿದರೆ ಕಾನ್ಕ್ರೀಟ್ ಸ್ಪೆಷಲ್ಲು ಮತ್ತು ಅದನ್ನು ಪಿ ಪಿ ಸಿ ಸಿಮೆಂಟೇ ಏನು ಸ್ವಲ್ಪ ಫಾಸ್ಟ್ ಇರುತ್ತೆ ಸೆಟ್ಟಿಂಗು, ಇದು ಒಂದು ಸ್ವಲ್ಪ ಪಿ ಪಿ ಸಿ ರೆಗ್ಯುಲರ್ ಆಗಿದ್ದು ಸ್ವಲ್ಪ ಸ್ಲೋ ಇರುತ್ತೆ. ಸೊ ಏನಾಗುತ್ತಂದರೆ ಕಾನ್ಕ್ರೀಟ್ ಸ್ಪೆಷಲ್ ಸಿಮೆಂಟಿಗೆ around twenty to twenty five rupees per bag ಜಾಸ್ತಿ ಇರುತ್ತೆ ರೇಟು. ಇದು ಐತಲ್ಲ ನಿಮಗೆ regular P P C cement ಕಡಿಮೆ ಇರುತ್ತೆ, ಟ್ವೆಂಟಿ ಫೈವ್ ರುಪೀಸಿಂದ ಟ್ವೆಂಟಿ ರುಪೀಸು. ಸೊ ಇಲ್ಲಿ ನಿಮಗೆ ಒಂದು ಅರೌಂಡ್ ಫೈವ್ ಹಂಡ್ರೆಡ್ ಬ್ಯಾಗ್ ಅಂದರೆ ನಿಮಗೆ ಇಲ್ಲೇ ಐತಲ್ಲ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ತನಕನೂ ನೀವು ಅಮೌಂಟು ಇಲ್ಲೇ ಸೇವ್ ಮಾಡ್ಬೋದು. ಇಪ್ಪತ್ತು. ಈಗ ನೆಕ್ಸ್ಟ್ ಪಾಯಿಂಟು ಮರಳಿಗೆ ಹೋಗೋಣ. ಮರಳಂದರೆ ನಿಮಗೆ ಎಮ್ ಸ್ಯಾಂಡ್ ಆಗಲಿ, ರಿವರ್ ಸ್ಯಾಂಡ್ ಆಗಲಿ, ರೋಬೋ ಸ್ಯಾಂಡ್ ಆಗಲಿ, ಈ ಮೂರಲ್ಲೂ ನೀವು ಯೂಸ್ ಮಾಡ್ಬೋದು. ಜನರಲ್ಲಾಗಿ ನಮಗೇನು ಹೇಳ್ತಾರೆ ಅಂದರೆ ಹಳ್ಳಿ ಕಡೆ ಆ ಕಡೆ ಎಲ್ಲ ನಾವು ಮರಳೇ ಯೂಸ್ ಮಾಡ್ತೀವಿ, ಮರಳಲ್ಲೇ ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಎಲ್ಲಕ್ಕೂ ನೀವು ಮರಳು ಯೂಸ್ ಮಾಡಿದರೆ ಕಾಸ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಹೆಂಗೆ ಅಮೌಂಟ್ ಸೇವ್ ಮಾಡ್ಬೋದು ಅಂದರೆ ಎಮ್ ಸ್ಯಾಂಡು ನೀವು ಬ್ರಿಕ್ ವರ್ಕಿಗೆ ಯೂಸ್ ಮಾಡಿ, ಎಮ್ ಸ್ಯಾಂಡು ನೀವು ಕಾಂಕ್ರೀಟಿಗೆ ಯೂಸ್ ಮಾಡಿ, ಎಮ್ ಸ್ಯಾಂಡು ನೀವು ಸ್ಲ್ಯಾಬಿಗೆ, ಕಾಲಮಿಗೆ, ಬೀಮಿಗೆ, ಫುಟಿಂಗಿಗೆ ಯೂಸ್ ಮಾಡಿ. ರಿವರ್ ಸ್ಯಾಂಡು ನೀವು ಪ್ಲಾಸ್ಟ್ರಿಂಗಿಗೆ ಹೋಗಬಹುದು. ಯಾಕಂದರೆ ನಿಮಗೆ ಎಮ್ ಸ್ಯಾಂಡು ಒಂದು ನಾನ್ನೂರು ಅಡಿ ಗಾಡಿ ನಿಮಗೆ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ತನಕ ನಿಮಗೆ ಫೋರ್ ಹಂಡ್ರೆಡ್ ಕ್ಯೂಬಿಕ್ ಫೀಟಿಂದ ಒಂದು ಗಾಡಿ ಸಿಗುತ್ತೆ, ಸಿಕ್ಸ್ ವೀಲು. ಸೊ ನೀವು ಅದೇ ಮರಳಿಗೆ ಹೋದರೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಸೊ ಇಲ್ಲೇ ನೀವು ಏನಾಗುತ್ತಂದರೆ ಮರಳಲ್ಲೇ ನೀವು ಅಮೌಂಟ್ ಐತಲ್ಲ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ನೀವು ಇಲ್ಲೇ ಸೇವ್ ಮಾಡ್ಬೋದು. ಸೊ ಹಾಗಾಗಿ ಏನು ಮಾಡಿ ಅಂದರೆ ನೀವು ಪ್ಲಾಸ್ಟಿಂಗಿಗೆ ಮರಳಿಗೆ ಹೋಗಿ, ಎಮ್ ಸ್ಯಾಂಡು ಬ್ರಿಕ್ ವರ್ಕು ಕಾಂಕ್ರೀಟಿಗೆಲ್ಲ ಐತಲ್ಲ ಎಮ್ ಸ್ಯಾಂಡಿಗೆ ಹೋಗಿ. ಸೊ ಇಲ್ಲೂ ನಿಮಗೆ ಅಮೌಂಟು ಭಾಳ ಸೇವ್ ಆಗುತ್ತೆ. ಈಗ ನೆಕ್ಸ್ಟ್ ಪಾಯಿಂಟಲ್ಲಿ ಟೈಲ್ಸಿಗೆ ಹೋಗೋಣ, ಗ್ರಾನೈಟಿಗೆ ಹೋಗೋಣ. ಸೊ ಇದರೊಳಗೆ ನೀವು ಅಮೌಂಟ್ ಹೆಂಗೆ ಸೇವ್ ಮಾಡ್ಬೋದು ಅಂದರೆ ನಿಮಗೆ ಜನರಲಾಗಿ ಏನು ಮಾಡಿ, ಟೈಲ್ಸಿಗೆ ಹೋಗ್ತೀರಾ two by four, two by two, three by three ಅಂದರೆ ಇದರೊಳಗೆ ನೀವು ಬ್ರ್ಯಾಂಡೆಡ್ ಟೈಲ್ಸಿಗೆ ಹೋಗಬೇಕಂತ ಏನಿಲ್ಲ. ನೀವು ನಾರ್ಮಲ್ ಟೈಲ್ಸಿಗೆ ಅಂದರೆ ನಾನ್ ಬ್ರ್ಯಾಂಡೆಡ್ ಟೈಲ್ಸಿಗೂ ಹೋಗಬಹುದು. ಇದರೊಳಗೆ ನಿಮಗೆ ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗೆ ರೇಟ್ ಕಡಿಮೆ ಆಗುತ್ತೆ. ನೀವು ಮತ್ತು ಇದರೊಳಗೆ ಏನು ಮಾಡಿ ಅಂದರೆ ಟೈಲ್ಸಿಗೆ ಹೋದಾಗ ಆಲ್ಮೋಸ್ಟ್ ಫ್ಲೋರಿಂಗಿಗೆ ಈಗ ಒಂದು ಲೆಕ್ಕ ಎಲ್ಲಕ್ಕೂ ನೀವು ಟೈಲ್ಸ್ ಹಾಕ್ತಾ ಇದ್ದೀರಂದರೆ ಅಮೌಂಟ್ ಸೇವ್ ಆಗುತ್ತೆ. ಇಲ್ಲ ನಾವು ಗ್ರ್ಯಾನೈಟಿಗೆ ಹೋಗಬೇಕಂತ ಇದ್ದೀರಿ ಅಂದರೆ ಆವಾಗ ಏನು ಮಾಡಿ, ಬೆಡ್ರೂಮಿಗೆ ವಿಟ್ರಿಫೈಡ್ ಟೈಲ್ಸಿಗೆ ಹೋಗಿ, ಹಾಲು ಕಿಚನ್ನಿಗೆ ಗ್ರ್ಯಾನೈಟ್ ಹೋಗ್ಬೋದು. ಹೆಂಗಂದರೆ ಯಾಕಪ್ಪ ಇದು ಹೇಗೆ ಹೀಗೆ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳಿದರೆ, ಬೆಡ್ರೂಮಲ್ಲಿ ನೀವು ಬೆಡ್ ಹಾಕ್ತೀರಾ, ಅದರೊಳಗೆ ಟೈಲ್ಸ್ ಇರುತ್ತೆ. ಸೊ ಆಲ್ಮೋಸ್ಟ್ ಅಲ್ಲಿ ಕ್ಲೋಸ್ ಆದಾಗೇ ಏರಿಯಾ. ಸೊ ಜಾಸ್ತಿ ನೀವು ಅಲ್ಲಿ ಯೂಸ್ ಮಾಡ್ತಾ ಇಲ್ಲ ಏರಿಯಾ ಫುಲ್. ಹಾಲಲ್ಲಂದರೆ ನೀವು ಕಂಪ್ಲೀಟಾಗಿ ವಾಕ್ ಮಾಡ್ತಾ ಇರ್ತೀರಾ, ಜನರು ಬರ್ತಾರೆ, ಎಲ್ಲ ಅಡ್ಡಾಡ್ತಿರ್ತಾರೆ. So look wise look purpose ನೀವು ಹೋದ್ರೂ ಸೊ ಗ್ರ್ಯಾನೈಟೇ ಬೇಕಂದರೆ ನೀವು ಹಾಲು ಕಿಚನಿಗೆ ಗ್ರ್ಯಾನೈಟ್ ಹಾಕ್ಸ್ಕೊಳ್ಳಿ, ಬೆಡ್ರೂಮಿಗೆ ನೀವು ವಿಟ್ರಿಫೈಡ್ ಟೈಲ್ಸಿಗೆ ಹೋಗಿ. ನಾನ್ ಬ್ರ್ಯಾಂಡೆಡ್ ಟೈಲ್ಸ್ ಹೋಗಿದ್ರೂ ಏನು ತೊಂದರೆ ಇಲ್ಲ, ಅದರಾಗೆ ಪ್ರೀಮಿಯಂ ಟೈಲ್ಸ್ ನೋಡಿ ಒಳ್ಳೆಯದು ತೊಗೊಂಡು ನೀವು ಹಾಕಿದರೆ ಏನಾಗುತ್ತಂದರೆ ನಿಮಗೆ ಅಮೌಂಟು ಇಲ್ಲೂ ಬಹಳ ಸೇವ್ ಆಗುತ್ತೆ. ವಿಂಡೋಗೆ ನೀವು ಹೋಗ್ತಾ ಇದ್ದೀರಾ ಅಂದರೆ ಮೂರು ಟೈಪ್ ನೀವು ವಿಂಡೋಸ್ ಸದ್ಯಕ್ಕೆ ಯೂಸ್ ಮಾಡಬಹುದು. ಯಾವುದಪ್ಪ ಅಂತ ನೀವು ಕೇಳ್ತಾ ಇದ್ದೀರಾ ಅಂದರೆ ಒಂದು ಅಲ್ಯೂಮಿನಿಯಂ ಹೋಗಬಹುದು, ಇನ್ನೊಂದು ಯು ಪಿ ವಿ ಸಿಗೆ ಹೋಗಬಹುದು, ಇನ್ನೊಂದು ವುಡ್ ವಿಂಡೋಸಿಗೆ ಹೋಗಬಹುದು. ಸೊ ಈ ಮೂರಲ್ಲಿ ನಿಮಗೆ ಕಾಸ್ಟ್ಲಿ ಆಗೋದು ವುಡ್ ವಿಂಡೋಸು, ನೀವು ಮೀಡಿಯಮಲ್ಲಿ ಆಗೋದು ನಿಮಗೆ ಯು ಪಿ ವಿ ಸಿ. ನಿಮಗೆ ಬಜೆಟಲ್ಲಿ ಆಗಬೇಕು, ಬಜೆಟ್ ಫ್ರೆಂಡ್ಲಿ ಅಂದರೆ ನೀವು ಅಲ್ಯೂಮಿನಿಯಂ ವಿಂಡೋಸಿಗೆ ಹೋಗಬಹುದು. ಅಲ್ಯೂಮಿನಿಯಂ ವಿಂಡೋಸಲ್ಲೂ ನಾನು ತ್ರೀ ಟ್ರ್ಯಾಕು ಮಾಡಬಹುದು. ಸ್ವಲ್ಪ ನಿಮಗೆ ಲುಕ್ ವೈಸು ಚೆನ್ನಾಗಿ ಬರಬೇಕು, ಇನ್ನು ಸೌಂಡ್ ಪ್ರೂಫು, ನಿಮಗೆ ಡಸ್ಟ್ ಪ್ರೂಫು, ವಾಟರ್ ಪ್ರೂಫ್ ಬೇಕಂದರೆ ನೀವು ಯು ಪಿ ವಿ ಸಿಗೆ ಹೋಗ್ಬೋದು. ನಿಮಗೆ ವುಡ್ ವಿಂಡೋಸಿಗೆ ಹೋಗ್ತೀರಾ ಅಂದರೆ ಫುಲ್ ಹೆವಿ ಕಾಸ್ಟ್ ಆಗುತ್ತೆ. ಸೊ ಅದರೊಳಗೆ ಟೀಗೆ ಹೋಗ್ತಾ ಇದ್ದೀರಾ, ಹೊನ್ನೆಗೆ ಹೋಗ್ತಾ ಇದ್ದೀರಾ, ಆಕಾಶಿಗೆ ಹೋಗ್ತಾ ಇದ್ದೀರಾ, ಯಾವ ನೀವು ಫ್ರೇಮ್ ತೊಗೊತಾ ಇದ್ದೀರಾ ಅದ್ರ ಮೇಲೆ ಅದನ್ನು ಕಾಸ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿ ಅಂದರೆ ನೀವು ಅಲ್ಯೂಮಿನಿಯಂ ವಿಂಡೋಸು ಇಲ್ಲಾಂದರೆ U P V C U P V C ವಿಂಡೋಗೆ ಹೋಗಿ. ಸೊ ಅಮೌಂಟು ನಿಮಗೆ ಬಹಳ ಸೇವ್ ಆಗುತ್ತೆ. ಸೊ ಇದೆಲ್ಲ ಪಾಯಿಂಟ್ಸ್ ನಾವು ಹೇಳ್ತಾ ಇರೋದು ಮೀಡಿಯಮ್ ಬಜೆಟಲ್ಲಿ ಕಟ್ಟೋರಿಗೆ ಮಾತ್ರ. ಈಗ ನೆಕ್ಸ್ಟ್ ಪಾಯಿಂಟಲ್ಲಿ ಡೋರು ಮತ್ತು ಫ್ರೇಮಿಗೆ ಹೋಗೋಣ. ಫ್ರೇಮಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಮೇನ್ ಡೋರಿಗೆ ಜನರಲಾಗಿ ಎಲ್ಲರೂ ಟೀಕ್ ಹಾಕ್ತಾರೆ, ಹೋಗಿ ಏನು ತೊಂದರೆ ಇಲ್ಲ. ಸೊ ನೀವು ಇಲ್ಲಿ ಸೈಜು ಸಿಕ್ಸ್ ಬೈ ಫೋರ್ ಹಾಕಿದರೆ ಎನಫ್ ಇದೆ. ಬಹಳ ಜನ ನಿಮಗೆ ಏಯ್ಟ್ ಬೈ ಫೋರ್ ಬೇಕಂತಾರೆ. ಥಿಕ್ನೆಸ್ ಆಫ್ the frame ಹೇಳ್ತಾ ಇದ್ದೀನಿ, ಚೌಕಟ್ಟಿಂದು ಥಿಕ್ನೆಸ್ ಹೇಳ್ತಾ ಇದ್ದೀನಿ. ಆರು ನಾಲ್ಕು ಸ್ಟ್ಯಾಂಡರ್ಡ್ ಸೈಜು ಇಷ್ಟು ಸಾಕು. ಅದಕ್ಕಿಂತ ಜಾಸ್ತಿ ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಬಜೆಟ್ ಜಾಸ್ತಿ ಆಗುತ್ತೆ. ಸೊ ಆ ಫ್ರೇಮಲ್ಲಿ ನೀವು ಮತ್ತೆ ಎಮ್ ಎಸ್ ಗ್ರಿಲ್ ಹಾಕಿದ್ರೂ ಸಾಕು, ನಿಮಗೆ ಪೈಪು ಡೈಮಂಡ್ ಟೈಪ್ ಸಿಗ್ತವೆ, ಅದು ಹಾಕಿದ್ರೂ ಎನಫ್. ಇಲ್ಲ ನಮಗೆ ಎಸ್ ಎಸ್ ಎ ಬೇಕಂದರೆ ಅದನ್ನು ಮತ್ತೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬಹುದು, ಸಿಕ್ಸ್ ಬೈ ಫೋರ್ ಟೀ ಕುಡ್ಡಿನ ಫ್ರೇಮ್ ಹಾಕಿ, ಆಮೇಲೆ ನಿಮಗೆ ಎಮ್ ಎಸ್ ರಾಡ್ ಹಾಕಿ ಸಾಕು ಅದರೊಳಗೆ. ಆಮೇಲೆ ನೀವು ಪೂಜೆಗೆ ಬಂದ್ರೂ ಫೈವ್ ಬೈ ತ್ರೀ ಥಿಕ್ನೆಸ್ಸಿಂದು ಫ್ರೇಮ್ ಹಾಕಿ ಸಾಕು ಅದು. ಆಮೇಲೆ ಬೆಡ್ರೂಮಿಗೆ ಬಂದರೆ ನೀವು ನೀಮುಡ್ಡಿಗೆ ಫ್ರೇಮಿಗೆ ಹೋಗಿ, ಆಮೇಲೆ ಹಾರ್ಡ್ ವುಡ್ಡು ರೆಡಿಮೇಡ್ ಡೋರಿಗೆ ಹಾಕಿ, ಅದನ್ನು ಐತಲ್ಲ ನಿಮಗೆ ಒಂದು ಮೂರು ಸಾವಿರ ರೂಪಾಯಿದಲ್ಲಿ ನಿಮಗೆ ಒಳ್ಳೆ ವುಡ್ ಡೋರ್ ಸಿಗ್ತವೆ. ಡಿಸೈನ್ ನಾವು ಸ್ಟ್ಯಾಂಡರ್ಡು, ಕಲರ್ಸು, ನಿಮಗೆ ಟೆಕ್ಸ್ಚರ್ ಟೈಪು ಎಲ್ಲ ನಮಗೆ ನಿಮಗೆ ಡಿಸೈನ್ ಇದು ಪ್ಯಾಟರ್ನ್ ಸಿಗ್ತವೆ. ಆ ಥರ ಅದ್ರಾಗೂ ನಿಮಗೆ ಬಜೆಟ್ ಕಡಿಮೆ ಇದೆ ಅಂದರೆ ನೀವು ಐತಲ್ಲ ಸೆಕೆಂಡ್ ಟೀಕಿಗೆ ಹೋಗ್ಬೋದು. ಸೆಕೆಂಡ್ ಟೀಕ್ ನಿಮಗೆ ಅದನ್ನು ಕಡಿಮೆಯಲ್ಲಿ ಸಿಗುತ್ತೆ. ಸೊ ಸೆಕೆಂಡ್ ಟೀಕಿಗೆ ಹೋಗಿ ಬಜೆಟ್ ಕಡಿಮೆ ಇದೆ ಅಂದರೆ ಮೇನ್ ಡೋರು ಮತ್ತು ಪೂಜಾ ರೂಮ್ ಸೆಕೆಂಡ್ ಟೀಗೆ ಹಾಕಿ, ಅದೇ ಐತಲ್ಲ ನೀವು ಡೋರನ್ನು ಸೆಕೆಂಡ್ ಟೀಕಲ್ಲೇ ಡೋರನ್ನು ಹಾಕಬಹುದು. ಸೊ ಬೆಡ್ರೂಮಿಗೆ neem wood frame hard wood door ಹಾಕಿ ಅಮೌಂಟು ನಿಮಗೆ ಬಹಳ ಸೇವ್ ಆಗುತ್ತೆ. ಇಲ್ಲಿ ಬಾತ್ರೂಮಿಗೆ ನೀವು P V C fibre door fibre frame ಹೋಗಬಹುದು, ಅದು ಎರಡುವರೆ ಸಾವಿರ ರೂಪಾಯಿದಲ್ಲಿ ಅದನ್ನು ಮುಗಿದುಬಿಡುತ್ತೆ. ಸೊ ಹಾಗಾಗಿ ಇದು ಓವರಾಲ್ ನೀವು ಡೋರು ಮತ್ತು ಫ್ರೇಮಿಗೆ ಹೋದರೆ ಸೊ ಈ ಥರ ನಾವು ಹೇಳ್ದಂಗೆ ಫಾಲೋ ಮಾಡಿ, ಇಲ್ಲೂ ಅಮೌಂಟ್ ನಿಮಗೆ ಬಹಳ ಸೇವ್ ಆಗುತ್ತೆ. ಈಗ ಪೇಂಟಿಗೆ ಹೋಗೋಣ. ಪೇಂಟಲ್ಲಿ ಏನಪ್ಪ ನಾವು ಯಾವ್ದು ಯಾವ ಥರ ಅಮೌಂಟ್ ಸೇವ್ ಮಾಡ್ಬೋದು ಅಂದರೆ, ಈಗ ನೀವು ವಾಲ್ ಕಂಪ್ಲೀಟ್ ಆಗಿರ್ತೀರ, ಪ್ಲಾಸ್ಟರ್ ಮಾಡೋ ಟೈಮ್ನಾಗ ನೀವೇನು ಮಾಡಿ ಒಂದು ಸ್ವಲ್ಪ ಆದಷ್ಟು ಸ್ವಲ್ಪ ರಫಾಗಿ ಮಾಡಿಸಿ, ಜಾಸ್ತಿ ರಫ್ ಮಾಡಿಸ್ಬೇಡಿ ಪ್ಲಾಸ್ಟ್ರಿಂಗು. ಸ್ವಲ್ಪ ರಫ್ ಮಾಡಿಸಿದ್ರೆ ಏನಾಗುತ್ತೆ ಅಂದರೆ ಎರಡು ಕೋಟಲ್ಲಿ ನಿಮಗೆ ಪುಟ್ಟಿ ಕವರ್ ಮಾಡಿಬಿಟ್ರೆ ಆಲ್ಮೋಸ್ಟ್ ನಾವು ಗ್ಲಾಸ್ ಫಿನಿಶಿಂಗ್ ಕೊಡಬಹುದು. ಸೊ ಹಾಗಾಗಿ ನೀವೇನು ಮಾಡಿ ಸ್ವಲ್ಪ ಲೈಟಾಗಿ ರಫ್ ಮಾಡಿಸಿ ಸಾಕು. ಆಮೇಲೆ ಎರಡು ಕೋಟ್ ಪುಟ್ಟಿ ಮಾಡಿಸಿ, ಆಮೇಲೆ ಎಮ್ರಿ ಪೇಪರಿಂದ ಎಲ್ಲ ತಿಕ್ಕಿ ಅದು ನೀಟಾಗಿ ಅದ್ರ ಮೇಲೆ ಐತಲ್ಲ ಪ್ರೈಮರ್ ಹೊಡೆಸ್ಬಿಡಿ ನೀವು, ಸಾಕು. ಪ್ರೈಮರ್ ಹೊಡೆಸಿ ಎಕ್ಸ್ಟೀರಿಯರಿಗೆ ನೀವು ಏನು ಮಾಡಿ ಅಂದರೆ ಕಲರ್ ಮಾಡಿ. ಇಲ್ಲಪ್ಪ ಒಂದು ಸ್ವಲ್ಪ ಬಜೆಟ್ ಜಾಸ್ತಿ ಇದೆ, ನಾವು ಇಂಟೀರಿಯರ್ಗೂ ಕಲರ್ ಮಾಡಬೇಕಂತ ಇದ್ದೀರಾ ಅಂದರೆ ಏನು ಮಾಡಿ, ವೈಟು ಪೇಂಟ್ ತೊಗೊಳ್ಳಿ, ಎಲ್ಲವೂ ವೈಟ್ ಪೇಂಟ್ ತೊಗೊಂಡು ನೀವು ಏನು ಮಾಡಿ ಪಿಗ್ಮೆಂಟ್ ತೊಗೋಬೋದು. ಪಿಗ್ಮೆಂಟ್ ತೊಗೊಂಡು ಅದರಾಗೆ ಮಿಕ್ಸ್ ಮಾಡಿಸಿದರೆ ಒಂದು ಲೀಟ್ರು, ಎರಡು ಲೀಟ್ರು, ಮೂರು ಲೀಟ್ರು ತಕ್ಕೊಂಡು, ಹತ್ತು ಲೀಟ್ರು ತಕ್ಕೊಂಡು ನೀವು ಅದರೊಳಗೆ ಅವ್ರು ಹೇಳ್ತಾರೆ, ಪೇಂಟ್ ಅಂಗಡಿಯವರೇ ನಿಮಗೆ ಹೇಳ್ತಾರೆ ಇಷ್ಟಕ್ಕೆ ಇಷ್ಟು ಮಿಕ್ಸ್ ಮಾಡಿದರೆ ಈ ಕಲರ್ ಆಗುತ್ತೆ ಅಂತ. ಯಾವ್ದಾರ ಒಂದು ಚಾರ್ಟಲ್ಲಿ ನೀವು ಕಲರ್ ಸೆಲೆಕ್ಟ್ ಮಾಡಿ ಆ ಟೈಪೆಲ್ಲ ನೀವು ವೈಟ್ ಕಲರಲ್ಲೇ ನೀವು ಐತಲ್ಲ ಸೆಪ್ರೇಟಾಗಿ ನೀವೇ ಅಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡಿದರೆ ಇಲ್ಲಿ ನಿಮಗೆ ಅಮೌಂಟ್ ಸೇವ್ ಆಗುತ್ತೆ. ಇಲ್ಲ ನಾವು ಅಂಗಡಿಯಲ್ಲೇ ಮಿಕ್ಸ್ ಮಾಡ್ಕೊಂಬರ್ತೀವಿ, ಮಷೀನಿಂದನೇ ಮಿಕ್ಸ್ ಮಾಡ್ಕೊಂಬರ್ತೀವಿ ಅಂದರೆ ನಿಮಗೆ ಇಲ್ಲಿ ಕಲರ್ ಕಾಸ್ಟು ಜಾಸ್ತಿ ಆಗುತ್ತೆ. ಮತ್ತು ಇನ್ನೂ ನಿಮಗೆ ಕಲರಲ್ಲಿ ಮಿಕ್ಸ್ ಮಾಡೋ ಟೈಮ್ನಾಗೆ ಡಾರ್ಕ್ ಕಲರ್ ತೊಗೊತಾ ಇದ್ದೀರಾ ಅಂದರೆ ಅದಕ್ಕೆ ಇನ್ನೂ ಕಲರ್ ಇನ್ನೂ ಅಮೌಂಟು ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಕಲರು ಡಾರ್ಕು ಅವಾಯ್ಡ್ ಮಾಡಿ. ಕಲರ್ ಡಾರ್ಕ್ ಎಲ್ಲರ ಬೇಕಂದರೆ ನಿಮಗೆ ಪಿನ್ನು ಪಟ್ಟಿ ಅಂಥವು ಕಡೆ ಮಾತ್ರ ಮಾಡಿಸಿ, ಉಳಿದಿದ್ದು ಆಲ್ಮೋಸ್ಟು ಎಲ್ಲ ಲೈಟ್ ಕಲರಿಗೆ ಹೋಗಿ ನಿಮಗೆ ಪೇಂಟಲ್ಲೂ ಅಮೌಂಟು ಸೇವ್ ಆಗುತ್ತೆ.
ಪ್ಲಾಟ್ ಖರೀದಿ ಮಾಡ್ತೀರಲ್ಲ, ಯಾವಾಗಲೂ ಪ್ಲಾಟ್ ಖರೀದಿ ಮಾಡೋ ಟೈಮ್ನಾಗ ಏನು ಮಾಡಿ ಅಂದರೆ plot road level almost equal ಇರಬೇಕು. ಪ್ಲಾಟು ಡೌನ್ ಇದೆ ಅಂದರೆ ನಿಮಗೆ ಫೌಂಡೇಶನ್ನು ರೋಡಿಂದ ಹೈ ಹೈಟ್ ಮಾಡ್ಕೊಳ್ಳೋಕ್ಕೆ ಅಮೌಂಟು ಬಹಳ ವೇಸ್ಟೇಜ್ ಆಗುತ್ತೆ. ನೀವು ಒಂದು ಬ್ರಿಕ್ಕು ಒಂದು ಕವರ್ ಮಾಡ್ತಾ ಇದ್ದೀರಂದರೆ ಅದಕ್ಕೆ ಎಷ್ಟು ಬ್ರಿಕ್ಸ್ ಹೋಗ್ತವೆ, ಸಿಮೆಂಟ್ ಹೋಗುತ್ತೆ, ಲೇಬರ್ ಹೋಗುತ್ತೆ, ಮರಳು ಹೋಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಸೈಟು ಖರೀದಿ ಮಾಡೋ ಟೈಮ್ನಾಗೆ ಪ್ಲಾಟು ರೋಡ್ ಲೆವೆಲ್ಲಿಗೆ ಇರಬೇಕು, ಡೌನ್ ಇರಬಾರ್ದು. ಎಷ್ಟು ಜಾಸ್ತಿ ಡೌನ್ ಇರುತ್ತೆ, ನೀವು ರೋಡ್ ಲೆವೆಲಿಂದ ಒಂದು ಮೂರು ಫೀಟರ ನೀವು ಹೈಟ್ ಮಾಡ್ತಾ ಇದ್ದೀರಾ ನಿಮ್ಮ ಫೌಂಡೇಶನ್ನು ಮನೆ ಅಂತ ಹೇಳಿದರೆ, ಸೊ ಅಷ್ಟು ನೀವು ಐತಲ್ಲ ಹೈಟ್ ಮಾಡಿಕೊಡ್ರಲ್ಲಿ ನಿಮಗೆ ಅಮೌಂಟು ಬಹಳ ವೇಸ್ಟೇಜ್ ಆಗುತ್ತೆ. ಸೊ ಹಾಗಾಗಿ ಪ್ಲಾಟ್ ಖರೀದಿ ಮಾಡೋ ಟೈಮ್ನಾಗೆ ಇದು ಗಮನದಲ್ಲಿಟ್ಟೇ ಖರೀದಿ ಮಾಡಿ. ಸೊ ಈಗ ನೀವು ಮನೆ ಕಟ್ಟೋದು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಮನೆ ಕಟ್ಟೋದೆಲ್ಲ ಪ್ಲ್ಯಾನ್ ಎಲ್ಲ ಆಗಿದೆ, ರೆಡಿ ಆಗಿದೆ. ನೀವು ಲೇಬರ್ ಕಾಂಟ್ರಾಕ್ಟ್ ಹೋಗಬೇಕಾ, ಮಟೀರಿಯಲ್ ಕಾಂಟ್ರಾಕ್ಟ್ ಹೋಗಬೇಕಾ ಅಂತ ವಿಚಾರ ಮಾಡ್ತಾ ಇರ್ತೀರಾ. ಸೊ ಈಗ ನೀವು ಲೇಬರ್ ಕಾಂಟ್ರಾಕ್ಟ್ ಕೊಡಬೇಕಂದ್ರೆ ಏನು ಮಾಡಬೇಕು, ನಿಮ್ಮ ಹತ್ರ ಬಜೆಟ್ ಕಡಿಮೆ ಇದ್ದರೆ ನೀವು ಮಟೀರಿಯಲ್ ಲೇಬರ್ ಕಾಂಟ್ರಾಕ್ಟಿಗೆ ಹೋಗಿ. ನಿಮ್ಮ ಹತ್ರ ಬಜೆಟ್ ಜಾಸ್ತಿ ಇದೆ, ನಮ್ಮ ಹತ್ರ ಟೈಮೇ ಇಲ್ಲ ಅಂತ ಹೇಳಿದರೆ ನೀವು ಐತಲ್ಲ ಮಟೀರಿಯಲ್ ಕಾಂಟ್ರಾಕ್ಟಿಗೆ ಹೋಗ್ಬೋದು. ಸೊ ಮಟೀರಿಯಲ್ ಕಾಂಟ್ರಾಕ್ಟು ಲೇಬರ್ ಕಾಂಟ್ರಾಕ್ಟಲ್ಲಿ ಏನಪ್ಪ ಡಿಫ್ರೆನ್ಸ್ ಅಂತ ನೀವು ಕೇಳಿದರೆ, ಮಟೀರಿಯಲ್ ಕಾಂಟ್ರಾಕ್ಟಲ್ಲಿ ಏನಾಗುತ್ತೆ, ನಿಮಗೆ ಎರಡರಿಂದ ನಾಲ್ಕು ಲಕ್ಷ ರೂಪಾಯಿ ತನಕನೂ ನಿಮಗೆ ಎಕ್ಸ್ಟ್ರಾ ಹೋಗುತ್ತೆ. ಅದು ಎಕ್ಸ್ಟ್ರಾ ಯಾಕೆ ಹೋಗುತ್ತಂದರೆ, ಅವರು ನಿಮಗೆ ಸ ಅಲ್ಲಿ ಕ್ಯೂರಿಂಗ್ ಮಾಡೋಕೆ ಕ್ಯೂರಿಂಗ್ ಮಾಡೋರಿಗೆ ಇಡಬೇಕು, ಸೂಪರ್ವಿಷನಿಗೆ ಇಡಬೇಕು, ಇಂಜಿನಿಯರ್ ಇರಬೇಕು. ಸೊ ಎಲ್ಲ ಅವರು ಎಲ್ಲ ನೋಡ್ಕೊಳ್ಳೋದು, ಅವ್ರದ್ದು ಪ್ರಾಫಿಟು ಅದೆಲ್ಲ ಐತಲ್ಲ ಒಂದು ಕನ್ಸಿಡರ್ ಮಾಡಿದರೆ three to four lakhs rupees ನಿಮಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಬೀಳುತ್ತೆ. ನೀವು ಅದೇ ಬಜೆಟ್ ಕಡಿಮೆ ಇದೆಯಪ್ಪ, ನಮ್ಮ ಹತ್ರ ಬಜೆಟ್ ಕಡಿಮೆಗೆ ಹೋಗ್ಬೇಕು ನಾವು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಂದರೆ ನೀವು ಲೇಬರ್ ಕಾಂಟ್ರಾಕ್ಟಿಗೆ ಹೋಗ್ಬೋದು. ಏನಪ್ಪ ಲೇಬರ್ ಕಾಂಟ್ರಾಕ್ಟ್ ಅಂದರೆ only civil work labour contract ಕೊಡ್ಬೋದು. ನೀವು ಎಲ್ಲ ಟೋಟಲ್ಲು ಎಲ್ಲ ಲೇಬರ್ ಕಾಂಟ್ರಾಕ್ಟಿಗೆ ಕೊಡಿ, ಮಟೀರಿಯಲ್ ಎಲ್ಲ ನೀವೇ ಪರ್ಚೇಸ್ ಮಾಡಿ ಕೊಡಬೇಕಾಗುತ್ತೆ ಅವರಿಗೆ. ಸೊ ಆವಾಗ ಏನಾಗುತ್ತೆ, ನಿಮ್ಮ ಐತಲ್ಲ ಅಮೌಂಟು ಸೇವ್ ಆಗುತ್ತೆ. ಈಗ ನಿಮ್ಮದು ಕಲರ್ ಆಗಿದೆ, ಪೇಂಟ್ ಆಗಿದೆ, ಪ್ಲಾಸ್ಟರ್ ಆಗಿದೆ, ಬಿಲ್ಡಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅಂದಮೇಲೆ ನೀವೇನು ಹೋಗ್ತಾ ಇದ್ದೀರಾ, ಮಾಡ್ಯುಲರ್ ಕಿಚನ್ನು, ವಾರ್ಡ್ರೋಬಿಕ್ಸ್ ನೋಡ್ತಾ ಇರ್ತೀರಾ. ಸೊ ನೀವು ಇದರೊಳಗೇನೂ ವುಡ್ ವಿಂಡೋ, ವುಡ್ಡು ವಾರ್ಡ್ರೋಬಿಗೆ ಪ್ಲೈವುಡ್ಡಿಗೆ ಹೋಗ್ತಾ ಇದ್ದೀರಾ ಅಂದರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಇದ್ರಾಗ ವೆನಿಯರು, ಸನ್ಮೇಕು, ಸೊ ಇದರೆಲ್ಲ ನಿಮಗೆ ಖರ್ಚಿರುತ್ತೆ. ಸೊ ನೀವು ಏನು ಮಾಡಿ ಅಂದರೆ ಅಲ್ಯೂಮಿನಿಯಮಿಂದು ಪಾರ್ಟಿಷನಿಗೆ ಹೋಗ್ಬೋದು. ಅಲ್ಯೂಮಿನಿಯಂ ಏನಪ್ಪ ಇದು ಅಂದರೆ ಅಲ್ಯೂ ಅಲ್ಯೂಮಿನಿಯಮಲ್ಲಿ ನಿಮಗೆ ಕಿಚನ್ನು ಮಾಡ್ಯುಲರ್ ಕಿಚನ್ ಟೈಪು ಇದ್ರಾಗೂ ಮಾಡ್ಕೋಬಹುದು, ವಾರ್ಡ್ರೋಬಲ್ಲಿ ಸ್ಲೈಡಿಂಗ್ಸು ಇದ್ರಾಗೂ ಮಾಡ್ಕೋಬಹುದು ಅಲ್ಯೂಮಿನಿಯಲ್ಲಿ. ಸೊ ಅಲ್ಯೂಮಿನಿಯಮಲ್ಲಿ ನೀವು ಮಾಡ್ಕೊತಾ ಇದ್ದೀರಂದರೆ ಇದ್ರಾಗೂ ನಿಮಗೆ ಕಾಸ್ಟು ಬಹಳ ಸೇವ್ ಆಗುತ್ತೆ as compare to plywood work. So ಹಾಗಾಗಿ ನೀವು ಮೀಡಿಯಮ್ ಬಜೆಟಲ್ಲಿದೆ ಅಂದರೆ ಅದ್ರಾಗೂ ಒಳ್ಳೆ ಒಳ್ಳೆ ಲುಕ್ ಬಂದವೆ, ಅಲ್ಯೂಮಿನಿಯಂ ಪಾರ್ಟಿಷನ್ಸಿಗೆ ಹೋಗ್ಬೋದು. ಈಗ ನೆಕ್ಸ್ಟ್ ಪಾಯಿಂಟಲ್ಲಿ R C C height. R C C height ಏನಪ್ಪ ಅಂದರೆ ನೀವು ಜನರಲ್ಲಾಗಿ ಎಲ್ಲರೂ ಹತ್ತು ಫೀಟ್ ಮಾಡ್ತಾ ಇರ್ತಾರೆ. ಹತ್ತು ಫೀಟ್ ಎದಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಏಳು ಫೀಟಿಗೆ ಲಿಂಟ್ಲ ಹಾಕ್ತೀರಾ, ಒಂದು ತ್ರೀ ಫೀಟ್ ಹೈಟ್ ಇರುತ್ತೆ, ಮನೆ ಚೆನ್ನಾಗಿ ಕಾಣುತ್ತೆ ಅಂತ. ಮೊದಲು ಎಲ್ಲ ಏನೋ ಅಷ್ಟು P O P false ceiling ಏನು ಮಾಡ್ತಿದ್ದಿಲ್ಲ, ಹತ್ತು ಫೀಟ್ ಮಾಡ್ತಾಯಿದ್ರು. ಈಗ ಒಂದು ಹನ್ನೊಂದು ಫೀಟರ ನೀವು ಬಾಟಮಿಗೆ ಕೊಡಬೇಕು. ಬಾಟಮ್ ಏನಂದರೆ ಫ್ಲೋರ್ ಲೆವೆಲಿಂದ ಹಿಡಿದು ಸೀಲಿಂಗ್ ಬಾ ಅಂದರೆ ಆರ್ ಸಿ ಸಿ ಬಾಟಮಿಗೆ, ಸೀಲಿಂಗ್ ಲೆವೆಲಿಗೆ. ಸೊ ಇದಕ್ಕೈತಲ್ಲ ನೀವು ಒಂದು ಲೆವೆನ್ ಫೀಟ್ ಕೊಡಿ. ನೀವು ಭಾಳ ಜನ ಏನು ಮಾಡ್ತಾರೆ ಅಂದರೆ ಹದಿಮೂರು ಫೀಟ್ ಕೊಡೋಣ, ಹದಿನಾಲ್ಕು ಫೀಟ್ ಕೊಡೋಣ ಇಷ್ಟಂತ ಹೇಳ್ತಾ ಇರ್ತಾರೆ. ಅಷ್ಟು ಕೊಡೋದೇನು ಅವಶ್ಯಕತೆ ಇಲ್ಲ. ನೀವು ಎಷ್ಟು ಜಾಸ್ತಿ ಹೈಟ್ ಮಾಡ್ತೀರಾ ಬಿಲ್ಡಿಂಗು ಅಷ್ಟು ನಿಮಗೆ ಕಾಸ್ಟ್ ಮತ್ತೆ ಇನ್ಕ್ರೀಸ್ ಆಗುತ್ತೆ. ಲೇಬರ್ ಕಾಸ್ಟು ಇನ್ಕ್ರೀಸ್ ಆಗುತ್ತೆ, ಮಟೀರಿಯಲ್ ಕಾಸ್ಟು ಇನ್ಕ್ರೀಸ್ ಆಗುತ್ತೆ. ಲೆವೆನ್ ಫೀಟಿಗೆ ಆರ್ ಸಿ ಸಿಗೆ ಹೋಗಿ, ರೆಸಿಡೆನ್ಷಿಯಲ್ ಪರ್ಪಸ್ ನಾನು ಹೇಳ್ತಾ ಇದ್ದೀನಿ.
ಸೊ ಇಷ್ಟಕ್ಕೆ ಹೋದ್ರಂದರೆ ನೀವು ಎಕನಾಮಿಕಲ್ಲೇ ಆಗುತ್ತೆ. ಈಗ ನೀವು ಫಾಲ್ ಸೀಲಿಂಗ್ ಮಾಡ್ತಾ ಇಲ್ಲ, ನಮಗೆ ಫಾಲ್ ಸೀಲಿಂಗ್ ಏನು ಬೇಕಾಗಿಲ್ಲ ಅಂದರೆ ಟೆನ್ ಫೀಟಿಗೆ ನೀವು ಎಂಡ್ ಮಾಡಬಹುದು ನಿಮ್ಮ ಆರ್ ಸಿ ಸಿ. ಅಷ್ಟು ಮಾಡಿದ್ರೂ ಎನಫು, ಬಹಳ ಅಮೌಂಟ್ ನಿಮಗೆ ಇಲ್ಲೂ ಸೇವ್ ಆಗುತ್ತೆ. ಮನೆ ಯಾವಾಗಲೂ ಬೇಸಿಗೆ ಕಾಲದಲ್ಲಿಯೇ ಚಾಲೂ ಮಾಡಬೇಕು. ಯಾಕಪ್ಪ ಬೇಸಿಗೆ ಕಾಲದಲ್ಲಿ ಮನೆ ಚಾಲೂ ಮಾಡೋಕ್ಕೆ ಹೇಳ್ತಾ ಇದ್ದಾರೆ ಇಂಜಿನಿಯರು, ನಾವೆಲ್ಲ ಮುಹೂರ್ತ ನೋಡ್ತಾ ಇದ್ದೀವಿ ಅಂತ ನೀವು ಕೇಳಿದರೆ, ಮುಹೂರ್ತ ಬೇಸಿಗೆ ಕಾಲದಲ್ಲೂ ಇರ್ತವೆ, ಅಲ್ಲೂ ಆವಾಗಲೂ ಮುಹೂರ್ತ ನೋಡಿ ಚಾಲೂ ಮಾಡ್ಬೋದು. ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂದರೆ, ಮಳೆಗಾಲದಲ್ಲಿ ನಿಮಗೆ ವರ್ಕ್ ಫಾಸ್ಟ್ ಆಗಲ್ಲ, ಆಮೇಲೆ ನಿಮಗೆ ಅದರೊಳಗೆ ಗುಂಡಿಯಲ್ಲಿ ನೀರು ಬೀಳ್ತಾ ಇರ್ತತೆ, ಪ್ಲಾಸ್ಟ್ರಿಂಗ್ ಮಾಡಿದ್ದು ಹಾಳಾಗ್ತಾ ಇರ್ತತೆ, ಕಾಂಕ್ರೀಟ್ ಮಾಡಿದ್ದು ವರ್ಕಬಿಲಿಟಿ ಅಂದರೆ ಅದ್ರಾಗೆ ವಾಟರ್ ರೇಷಿಯೋ ಕಾಂಟೆಂಟು ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಮ ಮಟ್ರಿಯಲಿಂದ ಮಟ್ರಿಯಲಿಂದ ಪ್ರಾಬ್ಲಮ್ ಏನಂದರೆ ಅಲ್ಲಿ ಸೈಟಿಗೆ ಮಟ್ರಿಯಲ್ಲು ಸಪ್ಲೈ ಮಾಡೋಕ್ಕಾಗಲ್ಲ. ಸಣ್ಣ ಸಣ್ಣ ಗಾಡಿಯಲ್ಲಿ ನೀವು ಮಟ್ರಿಯಲ್ ತರಿಸಿದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಆಮೇಲೆ ನೀವು ಟೆಂಪ್ರರಿ ಮೀಟ್ರ್ ಹಾಕಿರ್ತೀರ, ಟೆಂಪ್ರರಿ ಮೀಟ್ರ್ ಡೈಲಿ ಚಾರ್ಜಸ್ ಇರುತ್ತೆ ಅದಕ್ಕೆ, ಸೊ ಅದು ಓಡ್ತಾ ಇರ್ತದೆ ನಿಮಗೆ. ಆಮೇಲೆ ನೀವು ವಾಚ್ಮೆನ್ ಇಟ್ಟಿರ್ತೀರ, watchman charges daily to daily ಸುಮ್ಮನೆ ಹೋಗ್ತಾ ಇರ್ತತೆ ವೀಕ್ಲಿ ಅವರಿಗೆ. ಸೊ ಹಾಗಾಗಿ ಯಾವಾಗಲೂ ನೀವು ಮನೆ ಸ್ಟಾರ್ಟ್ ಮಾಡಿದರೆ ಬೇಸಿಗೆ ಕಾಲದಲ್ಲಿ ಮನೆ ಸ್ಟಾರ್ಟ್ ಮಾಡಿ, ಇದೆಲ್ಲ ನಾನು ಹೇಳಿದ್ದೆಲ್ಲ ಅಮೌಂಟ್ ನೀವು ಅದರೊಳಗೆ ಅಲ್ಲೇ ಐತಲ್ಲ ಸೇವ್ ಮಾಡ್ಕೋಬಹುದು. ಈಗ ನೀವು ಮಟ್ರಿಯಲ್ಲು ತರಿಸ್ತಾ ಇರ್ತೀರ, ಸಿಮೆಂಟ್ ಆಗಲಿ, ಸ್ಟೀಲ್ ಆಗಲಿ, ಎಮ್ ಸ್ಯಾಂಡ್ ಆಗಲಿ, ಬ್ರಿಕ್ಸ್ ಆಗಲಿ. ಸೊ ನೀವು ಇದೆಲ್ಲ ವ್ಯವಹಾರ ಕ್ಯಾಶಲ್ಲೇ ಮಾಡಬೇಕು. ಕ್ಯಾಶ್ ಅಂದರೆ ಏನು ಹೇಳ್ತಾ ಇದ್ದೀನಿ ಅಂದರೆ ಉದ್ರಿ ಕ್ರೆಡಿಟ್ ತೊಗೊಂಬರಂಗಿಲ್ಲ. ನೀವು ಕ್ಯಾಶ್ ತೊಗೊಂಬಂದಿರ ಅಂದರೆ, ಕ್ಯಾಶ್ ತರ್ತಾ ಇದ್ದೀರಾ ಅಂದರೆ ಯಾವ ಅಂಗಡಿಯವನಾಗಲಿ ನಿಮಗೆ ನಿಮಗೆ ಒಳ್ಳೆ ರೇಟಲ್ಲಿ ಸ್ಟೀಲ್ ಕೊಡ್ತಾರೆ, ಒಳ್ಳೆ ರೇಟಲ್ಲಿ ನಿಮಗೆ ಸಿಮೆಂಟ್ ಕೊಡ್ತಾರೆ. ಸೊ ಆಮೇಲೆ ನೀವು ಎಮ್ ಸ್ಯಾಂಡ್ ಆಗಲಿ, ರಿವರ್ ಸ್ಯಾಂಡ್ ಆಗಲಿ, ನೀವು ಬ್ರಿಕ್ಸ್ ಆಗಲಿ, ಇದು ಕ್ಯಾಶಲ್ಲಿ ವ್ಯವಹಾರ ಮಾಡಿದ್ರಂದರೆ, ಉದ್ರಿ ಇಲ್ದಂಗೆ ಕ್ರೆಡಿಟ್ ಇಲ್ದಂಗೆ ನೀವು ವ್ಯವಹಾರ ಮಾಡ್ತಾಯಿದ್ದೀರಂದರೆ ಅವರು ನಿಮಗೆ ರೇಟ್ ಬಿಟ್ಟು ಕೊಡ್ತಾರೆ. ಸೊ ಹಾಗಾಗಿ ಏನಾಗುತ್ತೆ, ಇಲ್ಲೂ ನೀವು ಅಮೌಂಟು ಸೇವ್ ಮಾಡ್ಬೋದು. ಇನ್ನೊಂದೇನೆಂದರೆ ನಿಮಗೆ ಯಾವ ಸ್ಟೀಲ್ ಅಂಗಡಿಯವರು ಇರ್ತಾರೆ, ಯಾವುದು ಸಿಮೆಂಟ್ ಅಂಗಡಿಯವರು ಇರ್ತಾರೆ, ಅವರು ಒಳ್ಳೆಯಲ್ಲಿ ನಿಮಗೆ ಬಹಳ ವರ್ಷದಿಂದ ಇದ್ದಾರೆ, ಒಳ್ಳೆ ಪ್ರಾಂಪ್ಟಾಗಿದ್ದಾರೆ ಅನ್ನೋರಿಗೆ ನೀವು ಐತಲ್ಲ ಅಡ್ವಾನ್ಸಲ್ಲೇ ಅಮೌಂಟ್ ಕೊಡಬಹುದು ಬಿಲ್ಡಿಂಗಿಂದು ಫುಲ್ ಮೆಟ್ರಿಯಲಿಂದು, ಲೈಕು ಸ್ಟೀಲು, ಸಿಮೆಂಟು ಮತ್ತು ಹಾರ್ಡ್ವೇರು, ಏನಾರು ವೈರಿಂಗಿಂದು ಇಂಥವೆಲ್ಲ ಅಮೌಂಟ್ ನೀವು ಅವರು ಅಡ್ವಾನ್ಸಿಗೆ ಕೊಟ್ಟು ನಮಗೆ ಈ ರೇಟಿಗೆ ಬಿಲ್ಡಿಂಗ್ ಮುಗಿಯೋ ತನಕನೂ ನಮಗೆ ಈ ರೇಟಲ್ಲಿ ನೀವು ಅಮೌಂಟ್ ಸ್ಟೀಲು ಮತ್ತು ಸಿಮೆಂಟು ಸಪ್ಲೈ ಮಾಡಿ ಅಂತ ನೀವು ಎಲ್ಲ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಂದರೆ ಅಲ್ಲೂ ನೀವು ಅಮೌಂಟು ಬಹಳ ಸೇವ್ ಮಾಡ್ಕೋಬಹುದು. ಯಾಕಂದರೆ ಈಗಿರೋ rate next three months next six ಮಂತ್ಸಲ್ಲಿ ಆ ರೇಟ್ ಇರುವುದಿಲ್ಲ. ಸೊ ಹಾಗಾಗಿ ನೀವು ಮೊದಲೇ ಏನು ಮಾಡಿ ಅವರಿಗೆ ಅಡ್ವಾನ್ಸಲ್ಲೇ ಪೇ ಮಾಡಿ ನೀವು ಐತಲ್ಲ ಸಿಮೆಂಟು, ಸ್ಟೀಲು ಮತ್ತು ಹಾರ್ಡ್ವೇರ್ ಐಟಮ್ಸು, ಎಮ್ ಸ್ಯಾಂಡು, ಜಲ್ಲಿ ಇಂಥವೆಲ್ಲ ಮೊದಲೇ ತೊಗೋಬಹುದು. ನಿಮಗೆ ಯಾವಾಗ ಯಾವಾಗ ಬೇಕೋ ಆವಾಗ ಆವಾಗ ಅವ್ರ ಹತ್ರ ತೊಗೋಬಹುದು ಅಡ್ವಾನ್ಸ್ ಅಮೌಂಟ್ ಕೊಟ್ಟು. ಸೊ ಅವರು ಯಾರು ಡೀಲರ್ ಇರ್ತಾರೆ, ಯಾರು ಅಂಗಡಿಯವರು ಇರ್ತಾರೆ, ಅವರಿಗೆಲ್ಲ ಪ್ರಾಂಪ್ಟ್ ಇರಬೇಕು, ಅವರು ಐತಲ್ಲ ಬಹಳ ವರ್ಷದಿಂದ ವ್ಯವಹಾರ ಮಾಡೋರು ಇರಬೇಕು, ಅಂಥವರಿಗೆ ನೀವು ಅಡ್ವಾನ್ಸ್ ಕೊಡಬಹುದು. ಸೊ ಈಗ ಫೈನಲ್ ಪಾಯಿಂಟಲ್ಲಿ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಮನೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀರಾ, ನೀವು ಲೇಬರ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ, ಮಟ್ರಿಯಲ್ ಎಲ್ಲ ತೊಗೊಂಬಂದಿದ್ದೀರಾ, ಎಲ್ಲ ವರ್ಕ್ ಸ್ಟಾರ್ಟ್ ಆಗಿದೆ ಅಂದರೆ ಯಾವಾಗ್ಲೂ ಮನೆ ಕಟ್ಟೋ ಟೈಮ್ನಾಗೆ ಜಲ್ಲಿ ಎಲ್ಲೋ ಬಿಟ್ಟು ಬಿದ್ದಿರ್ತತೆ, ಮರಳು ಎಲ್ಲೋ ಬಿದ್ದಿರುತ್ತೆ. ವರ್ಕ್ ಮಾಡೋ ಟೈಮ್ನಾಗೆ ಅವರು ಚೀಲ ಏನು ಹಾಸ್ಕೊಂಡಿರಲ್ಲ, ಸೊ ಎಲ್ಲ ವೇಸ್ಟೇಜ್ ಆಗ್ತಾ ಇರ್ತತೆ. ಇದು ಎಲ್ಲ ನೀವು ಐತಲ್ಲ ಓನರಾಗಿ ಗಮನ ಕೊಡಬೇಕು. ಓನರಾಗಿ ನೀವು ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಮನೆಗೆ ಏನು ಮಾಡಬೇಕು, ಗಮನ ಕೊಟ್ಟರೆ ಜಲ್ಲಿ ಇರುತ್ತೆ, ಒಂದು ಕಡೆ ಎಲ್ಲೋ ಬಿದ್ದಿರ್ತತಿ, ನೀವು ಲೇಬರಿಗೆ ಹೇಳಿ ಈ ಜಲ್ಲಿ ನೋಡಪ್ಪ ಇಲ್ಲಿ ಬಿದ್ದಿದೆ ತೊಗೊಂಡೆಲ್ಲ ಹಾಕಿ ಅಂತ ನೀವು ಹೇಳಬೇಕು. ಮರಳು ಈ ಕಡೆ ಬಿದ್ದಿದೆ ಅದು ತೊಗೊಂಡು ಒಂದು ಕಡೆ ಗುಂಡಿಗೆ ಮಾಡಪ್ಪ, ರಾಶಿ ಮಾಡಿ ಒಂದು ಕಡೆ ಹಾಕಪ್ಪ ಅಂತ ಹೇಳಬೇಕು. ಆಮೇಲೆ ಕೆಲಸ ಮಾಡೋ ಟೈಮ್ನಾಗೆ brick work, plastering, concrete work ನೀವು ಐತಲ್ಲ ಅಲ್ಲಿ ಏನಾರು ಹಾಸಿದರೆ ಅಂದರೆ ಏನಾಗುತ್ತೆ, ಚೀಲ ಏನು ಮಸಾಲೆ ಬಿದ್ದಿರ್ತದಲ್ಲ, ಎಮ್ ಸ್ಯಾಂಡು ಮಡ್ಡಿ ಅವೆಲ್ಲ ಮೋರ್ಟಾರು ಅದು ಐತಲ್ಲ ನೀವು ತೊಗೊಂಡು ಮತ್ತೆ ರೀಯೂಸು ಮಾಡ್ಕೋಬಹುದು. ಸೊ ಏನು ನೀವು ಹಾಸಿಲ್ಲ ಅಂದರೆ ಅಲ್ಲೇ ಐತಲ್ಲ ಮಣ್ಣಲ್ಲಿ ಕಸ ಆಗಿ ಹೋಗಿಬಿಡುತ್ತೆ. ಸೊ ಇದು ಎಲ್ಲ ಐತಲ್ಲ ನೀವು ಓನರಾಗಿ ಗಮನ ಕೊಟ್ಟು ಮಾಡ್ತಾ ಇರಬೇಕು. ಈಗ ಬೈಂಡಿಂಗ್ ವೈರ್ ತರಿಸ್ತೀರಾ, ಬೈಂಡಿಂಗ್ ವೈರು ಸ್ವಲ್ಪ ಯೂಸ್ ಮಾಡ್ತಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹಾಕ್ಬಿಡ್ತಾರೆ. ಸೊ ಇಂಥವೆಲ್ಲ ಬೈಂಡಿಂಗ್ ವೈರು, ಸ್ಟೀಲು, ಮರಳು, ಸಿಮೆಂಟು, ಜಲ್ಲಿ, ಬ್ರಿಕ್ಸು ಇದೆಲ್ಲ ಐತಲ್ಲ ಯೂಸ್ ಮಾಡಿಸ್ಬೋದು. ಈಗ ಬ್ರಿಕ್ಸ್ ತಂದಿರ್ತೀರ, ಭಾಳ ಅದ್ರಾಗೂ ಒಡೆದಿರ್ತವೆ. ಅದೇ ಒಡೆದಿರೋ ಬ್ರಿಕ್ಸನ್ನೇ ನೀವು ಐತಲ್ಲ ಅವರಿಗೆ ಜಾಯಿಂಟ್ ಮಾಡೋ ಟೈಮ್ನಾಗೆ ಅರ್ಧ ತುಂಡಾಗಿರೋ ಇಟ್ಟಿಗೆನೇ ಜಾಯಿಂಟ್ ಹತ್ರ ಯೂಸ್ ಮಾಡ್ಕೊಳ್ರಪ್ಪ, ಹೊಸ ಹೊಸ ಬ್ರಿಕ್ಸನ್ನು ಕಟ್ ಮಾಡಬೇಡಿ ಅಂತ ನೀವು ಹೇಳಬೇಕು. ಇಂಥವೆಲ್ಲವೂ ಡೈರೆಕ್ಷನ್ ಕೊಟ್ಕೊಂಡು ನಾವು ಕೆಲಸ ಮಾಡಿಕೊಂಡ್ರೆ ನಿಮಗೆ ಬಹಳ ಅಮೌಂಟು ಎಲ್ಲ ಒಂದು ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಒಂದು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ತನಕ ನೀವು ಅಮೌಂಟ್ ಐತಲ್ಲ ಸೇವ್ ಮಾಡ್ಕೋಬಹುದು ಮಟ್ರಿಯಲಲ್ಲಿ. ಸೊ ಇದು ಎಲ್ಲ ಒಂದು ಪಾಯಿಂಟು ನಿಮಗೆ ಹೇಳಿರೋದು ಗಮನದಲ್ಲಿಟ್ಕೊಂಡು ನಿಮ್ಮ ಮನೆಯನ್ನು ಮಾಡ್ಕೊಳ್ಳಿ. ನಿಮಗೂ ಐತಲ್ಲ ಒಳ್ಳೆ ಮನೆ ಆಗಲಿ ಅಂತ ನಾವು ಭಾವಿಸ್ತೀವಿ. ಸೊ ನಮ್ಮ ಪಾಯಿಂಟು ಈ ಎಲ್ಲ ನಾವು ವೀಡಿಯೋ ಮಾಡಿರೋದು ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.